ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ, ಇವತ್ತು ಏನೆಲ್ಲಾಗುತ್ತೆ ನೋಡೋಣ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗಬೇಕು. ಬ್ರೇಕ್ಫಾಸ್ಟ್ ಇವತ್ತು ಪೂರಿ ಮಾಡಿ ಮಾಡಿದ್ದಾರೆ, ಪೂರಿ ತಿಂತಾ ಇದ್ದೀವಿ. ಗೈಸ್, ಇವಾಗ ಆಫೀಸ್ಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಸಂಡೇ ಇರೋದ್ರಿಂದ ಯಾರು ಇರಲ್ಲ ಅನ್ಕೋತೀನಿ ನನ್ನ ಪ್ರಕಾರ. ಕಿಯಾ ಅಲ್ಲ, ಹ್ಯುಂಡೈ. ಬನ್ನಿ ಇವಾಗ ಹೋಗೋಣ. ಸೊ ಇವತ್ತು ನೋಡಿ, ಇವತ್ತು ಯಾರಿಲ್ಲ, ಸಂಡೇ ಆಗಿರೋದ್ರಿಂದ ಖಾಲಿ ಖಾಲಿ ಐತೆ. ಓ ಓ ಓ ಓ ಓ ಹಾಯ್ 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 ಗೈಸ್, ಇವಾಗಷ್ಟೇ ಬಿಟ್ಟರು. ಬೆಳಿಗ್ಗೆ ಹೋದವನು ಇವಾಗ ಬರ್ತಾಯಿದ್ದೀನಿ. ಎಷ್ಟು ನಾಲ್ಕು ಗಂಟೆ ಅಂದರೆ ಆಫೀಸಲ್ಲೇ ಇದ್ದೀನಿ. ಸೊ ಬ್ರೇಕ್ ಬಿಟ್ಟಿದ್ದಾರೆ. ಸೊ ಇವಾಗ ನೋಡ್ತಾ ಇದ್ದೀನಿ, ಅಲ್ಲಿ ನೋಡಿ ಯಾರೋ gaalipata ಹಾರಿಸ್ತಾ ಇದ್ದಾರೆ, ಕಾಣಿಸ್ತಿದ್ಯಾ? ಸೊ ಬ್ಲ್ಯಾಕಾಗಿ ನಾನು ಲೈವಲ್ಲಿ ಯಾವತ್ತೂ ನೋಡಿಲ್ಲ gaalipata ಹಾರಿಸೋದು. ಸೊ ಇವತ್ತು ನೋಡಿದೆ. ಸೊ ಇಲ್ಲೊಬ್ಬರು ಇನ್ನೊಂದು ಹಾರಿಸ್ತವ್ರೆ, ವೈಟ್ ಕಲರ್. ಯಾ ವೈಟ್ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಝೂಮ್ ಆಗಿರೋ ಕ್ಲಾರಿಟಿ ಡೌನ್ ಆಗುತ್ತೆ, ಅದಕ್ಕೆ ಆಗ್ತಾಯಿಲ್ಲ. ನೋಡಿ ನೀವೇ ನೋಡಿದ್ರೆ ಹಂಗೆ ಗೊತ್ತಾಗ್ತದೆ. ಗೊತ್ತಾದರೆ ತಿಳಿಸಿ. ಬ್ಲ್ಯಾಕ್ ಮಾತ್ರ ಫುಲ್ ಮೇಲೆ ಹೋಗ್ತಾ ಇದೆ. ಬ್ಲ್ಯಾಕ್ನ ಯಾರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಾಯ್ತಿಲ್ಲ ನನಗಂತೂ. ವೈಟು ಇಲ್ಲಿ ಕಂಟ್ರೋಲ್, ಬ್ಲ್ಯಾಕು ಒಂದೇ ಅನ್ಕೋತೀನಿ. ಚಿಕ್ಕವನ್ ಬ್ಲ್ಯಾಕು, ದೊಡ್ಡವನ್ ವೈಟು. ಅವ್ನು ಮೇಲೆ ಹೋಯ್ತಾನೆ ಇಲ್ಲ. ಲುಕ್ ಅಂತೂ ಚೆನ್ನಾಗಿದೆ. ಅಲ್ಲಿ ಇಲ್ಲೊಂದು ಹಲ್ಲು ಅಲ್ಲ ಸ್ವೀಟ್ ಹದ್ದು ಹದ್ದು ಕಾಣಿಸ್ತಿದ್ಯಾ? ಇದ್ರ ಮೇಲೆ ಆಯಿತು, ಒಂದಲ್ಲ ಎರಡೈತೆ ಗುರು. ಸೊ ಏನೆಲ್ಲ ಆಗುತ್ತೆ ನೋಡೋಣ. ಇವತ್ತು ಟರ್ಫ್ಗೆ ಹೋಗ್ಬೇಕು ಅಂತಲೂ ಇದ್ದೀನಿ. gaalipata ನೋಡ್ಕೊಂಡು ಸ್ವಲ್ಪ ಹೊತ್ತು ನಿಲ್ಬೇಕಿಲ್ಲ ಅಷ್ಟೇ. ಇವಾಗ ಏನಾದರೂ ಸ್ಪೆಷಲ್ ಆದರೆ gaalipata ಕಟ್ಟಾದರೆ ತೋರಿಸ್ತೀನಿ ಅಷ್ಟೇ. ಸೊ ಗೈಸ್, ಇವಾಗ ರಿಟರ್ನ್ ಪಿ ಜಿಗೆ ಹೋಗ್ತಾ ಇದ್ವಿ. ಬನ್ನಿ ಇವಾಗ ಊಟ ಮಾಡಿಬಿಟ್ಟು ನಾನು ಟರ್ಫಿಗೆ ಹೋಗೋಣ ಅಂತಿದ್ದೀನಿ.
ಫ್ರೆಂಡ್ಸ್ ಏನ್ ಬರೀ ಊಟ ಮಾಡೋದೇ ಹೇಳ್ತಾನೆ, ಇನ್ನೇನ್ ಬೇರೆ ಹೇಳಲ್ಲ.
ಊಟ ಮಾಡೋದು ಫುಡ್ ಬ್ಲಾಗರ್ ಆಗ್ಬಿಡೋಣ. ಸೊ ಬನ್ನಿ, ಇವತ್ತು ಚಿಕನು ಚಿಕನ್ ಹೆಂಗಿರುತ್ತೆ ಸೇಮ್ ಟು ಸೇಮ್.
ಆ ಫುಡ್ ಆದ್ರೆ ಏನಾರ ಸ್ಪೆಷಲ್ ಹೇಳ್ತಾನ? ಆ ಫುಡ್ನು ಸ್ಪೆಷಲ್ ಏನಾರ ಡೈಲಿ ಇದ್ದಿದ್ದ ಇದ್ದಿದ್ನ ತೋರ್ಸಿ ತೋರ್ಸಿ ಸಾಯಿಸ್ತಾನ.
ಅದು ಪಿ ಜಿ ಫುಡ್ಡಪ್ಪ, ಹಂಗೆ ಇನ್ನು ಹೆಂಗಿರುತ್ತೆ ಸ್ಪೆಷಲ್? ಇನ್ನು ಎಲ್ಲಿ ಹೋಗೋದು? ಕೊಡಿಸ್ತಿ ಏನಾದರೂ?
ನೀನ್ ಕೊಡ್ಸ್ಬೇಕು, ನಂದು ಅಕೌಂಟನ್ನು ಖಾಲಿ ಆಗೈತಿ ಈಗ.
ಹ್ಞೂ, ನಂದಾದ್ರೆ ಅಲ್ಲಿ ಫುಲ್ ಐತೆ. ನಾನು ಇದು ಸ್ವಿಸ್ ಬ್ಯಾಂಕಲ್ಲಿ ಇರೋದು ನಂದು ಅಕೌಂಟು.
ಏ ನಿನ್ನ ಮುಗಿದ್ಮ್ಯಾಗನು ಐದ್ನೂರು ರೂಪಾಯಿ ಹಾಕ್ಸಿ ನಾನು ಐದ್ನೂರು ಖಾಲಿ ಆತು.
ಅದು ಖಾಲಿ ಮಾಡಿಬಿಟ್ಟಾ? Good luck guys. ಇಲ್ಲಿ ಒಳ್ಳೊಳ್ಳೆ ಕಾರ್ ನಿಂತಿರ್ತಿತ್ತು, ಇವತ್ತಿಲ್ಲ. ಸೊ ಬನ್ನಿ ಹೋಗಿ ಅಲ್ಲಿ ಬನ್ನಿ, ಅಲ್ಲಿ ಹೋಗಿ ಸಿಗ್ತೀನಿ. ಇಲ್ಲೊಂದು ಮಿನಿ ಕೂಪರ್ ಇದೆ, ಅದರ ಅದ್ರ ಮುಖ ತೋರ್ಸಂಗಿಲ್ಲ, ಬನ್ನಿ. ಸೊ ಗೈಸ್ ಬನ್ನಿ, ಊಟ ಮಾಡಕ್ಕೆ ಹೋಗೋಣ. ಬೇಗ ಊಟ ಮಾಡಿ ಹಂಗೆ ಟರ್ಫ್ಗೆ ಹೋಗ್ತೀನಿ. ಸೊ ಗೈಸ್, ಇವಾಗ ನಾನು ಒಬ್ಬನೇ ಹೋಗ್ತಾ ಇದ್ದೀನಿ ಟರ್ಫ್ಗೆ. ಬನ್ನಿ ಹೋಗೋಣ. ಇವಾಗ ಏಯ್ಟ್ ತರ್ಟಿ ಏನೋ ಆಗಿದೆ. ಏಯ್ಟ್ ತರ್ಟಿ ಅಲ್ಲಿ ತಲುಪೋ ನೈನ್. ಸೊ ನೈನ್ ತರ್ಟಿವರೆಗೆ ನೋಡ್ತೀನಿ, ಇಲ್ಲ ಯಾರು ಆಡ್ತಾ ಇಲ್ಲ ಅಂದರೆ ರಿಟರ್ನ್ ಬರೋದಷ್ಟೇ. ಇವತ್ತು ಲೇಟ್ ಆದರೂ ಆದರೂ ಆಗ್ಬೋದು. ಅಂದರೆ ಆಟ ಆಡಿದ್ರೆ ಮತ್ತೆ ಇಲ್ಲಿ ರೀಚ್ ಆಗುವಾಗ ಎಷ್ಟಾಗುತ್ತೆ, ಟೆನ್ ತರ್ಟಿ ಲೆವೆನ್ ಲೆವೆನ್ ತರ್ಟಿನೂ ಆಗ್ಬೋದು. ನೋಡೋಣ ಬನ್ನಿ.
ಸೊ ನಡ್ಕೊಂಡು ಬಂದೆ ಹಾಫ್ ಆ್ಯನ್ ಅವರ್. ಸೊ ನಾವು ಒಬ್ಬನೇ ಬಂದರೆ ಹಾಫ್ ಆ್ಯನ್ ಅವರ್ ಆಗುತ್ತೆ. ಸೊ ಇಲ್ಲಿ ಈ ಫುಟ್ಬಾಲ್ ಆಡ್ತಾಯಿದ್ದಾರೆ ಎರಡು ಸೈಡಲ್ಲೂ, ಗೊತ್ತಿಲ್ಲ ಇವಾಗ ನೈನ್ ಆಗಿದ್ದರೆ ಬೇರೆಯವ್ರು ಬರ್ತಾರೆ. ಟೂ ಅವರ್ಸ್ಗೆ ತಗೊಂಡಿದ್ರೆ ಓಕೆ. ಯಪ್ಪೋ, ಇಷ್ಟು ಜನ ಇದ್ದರೆ ಸೇರಿಸೋದು ಡೌಟೇ ಬಿಡಿ. ನೋಡೋಣ ಅಷ್ಟಿಲ್ಲ. If have the chance let them let them ಅಲ್ಲ, let me play. Chance ಕೊಟ್ಟು ಕೊಟ್ಟರೆ ನಿಮಗೆ ಹಂಗೆ ತೋರಿಸ್ತೀನಿ, ಎಲ್ಲ ಮತ್ತೆ ಹೇಳ್ತೀನಿ ಅಷ್ಟೇ. ಗೈಸ್, ಇವಾಗ ನೈಟ್ ಲೆವೆನ್ ತರ್ಟಿ ಆಗಿದೆ. ಇವಾಗ ಇಷ್ಟೊತ್ತು ಆಟ ಆಡಿದೆ. ಸೊ ಆಟ ಆಡಿರೋದು ವೀಡಿಯೋ ಎಲ್ಲ ಇಲ್ಲ ಅನ್ಕೋತೀನಿ. ಒನ್ ಆ್ಯಂಡ್ ಹಾಫ್ ಅವರ್ ಏನೋ ಆಟ ಆಡಿದ್ವಿ. ಸೊ ಇವಾಗ ಹೋಗ್ತಾಯಿದ್ದೀನಿ. ಅಲ್ಲಿ ರೂಮ್ ತಲುಪುವಾಗ ತಲುಪುವಾಗ ಟ್ವೆಲ್ ಆಗ್ಬೋದೇನೋ. ಟ್ವೆಲ್ ಆಗುತ್ತಾ ಗೊತ್ತಿಲ್ಲ, ಟ್ವೆಲ್ ಆಗ್ಬೋದು. ಸೊ ನಮ್ಮ ಬನ್ನಿ ಸೀದಾ ರೂಮಲ್ಲಿ ಹೋಗಿ ಸಿಗ್ತೀನೋ ಅದಕ್ಕಿಂತ ಮುಂಚೆ ವ್ಲಾಗ್ ಎಂಡ್ ಮಾಡ್ತೀನೋ ಗೊತ್ತಿಲ್ಲ. ಬಟ್ ಟ್ವೆಲ್ಗಿಂತ ಮುಂಚೆ ವ್ಲಾಗ್ ಎಂಡ್ ಮಾಡ್ತೀನಿ. ಸೊ ನೋಡೋಣ ಬನ್ನಿ. ಯಾವುದೋ ಒಂದು ಸೂಪರ್ ಬೈಕ್ ಹೋಗ್ತಾಯಿತ್ತು, ಒಂದು ರೇವು ಕೊಡ್ತಾನೆ ಅಂದರೆ ಅದು ಕೊಡಲಿಲ್ಲ. ಫ್ಲಾಪ್. ಅದನ್ನು ಸೂಪರ್ ಬೈಕ್ ಅಂತ ಅಂದ್ಕೊಂಡೆ. ಇವಾಗ ಅಲ್ಲೋದ್ಮೇಲೆ ಎಕ್ಸ್ಲೇಟ್ರ್ ಕೊಟ್ಟ, ಅದು ನೋಡಿದ್ರೆ ಆರ್ ಒನ್ ಫೈವ್ಗೆ ಯಾವುದೋ ಎಕ್ಸಾಸ್ಟ್ ಹಾಕ್ಸಿರೋದು. ಏನಂತೀರಾ? So ambulance. So guys, ಇವಾಗ ಹೋಗ್ತಾ ಇದ್ದೀನಿ ರೂಮಲ್ಲಿ ಹೋಗೋದು, ಇನ್ನು ಮಲ್ಕೊಳ್ಳೋದು ಇನ್ನೇನಿಲ್ಲ. ಸೊ ಇವರು ಬಿದ್ದೆಲ್ಲ ನಿದ್ರೆ ಕೆಟ್ಬಿಡ್ತು, ನನ್ನ ಹುಡ್ಕೊಂಡು ಬರ್ತಾಯಿದ್ರು. ಸೊ ನಾನು ಹೇಳಿದ್ದೆ ಇವರಿಗೆ ಬರಬೇಡಿ ಅಂತ, ಆದರೂ ಬಂದಿದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಡೈರೆಕ್ಟ್ ಹೋಗೋದು, ಮಲ್ಕೊಳ್ಳೋದು. ಸೊ ಈ ವ್ಲಾಗ್ ನಾನು ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇವನು ಸೈಫ್, ಇವನು Lakshmappa. Take care, bye bye.
Vote ಬತ್ತೀಯಾ? ಟಾಟಾ.